Hi, hello, ನಮಸ್ತೆ, welcome back to my channel. ಇವತ್ತು ನಾವು ನಮ್ಮ ಕೊಲೀಗ್ಸ್ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎಲ್ಲೋ ಹೊರಟಿದ್ದೀವಿ. ಎಲ್ಲಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಸೊ ಓಲಾದಲ್ಲಿ ಹೋಗೋಣ, ಕ್ಯಾಬಲ್ಲಿ ಹೋಗೋಣ, ಅದರಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಕೊನೆಗೆ ಬಸ್ಸಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಲಾಸ್ಟಲ್ಲಿ ಬಸ್ಸಿಗೆ ಡಿಸೈಡ್ ಮಾಡ್ಕೊಂಡ್ವಿ. ಸ್ಟಾರ್ಟಿಂಗು ಒಂದು ಹತ್ತು ಜನ ಇದ್ದಿದ್ದು ಮೆಂಬರ್ಸು ಹೋಗ್ತಾ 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 ಕೊನೆಗೆ ಅದು ಫೈವ್ ಟು ಸಿಕ್ಸ್ ಮೆಂಬರ್ಸ್ ಆಗೋ ಥರ ಆಗೋಯ್ತು. ನಿಮಗೆ ಗೊತ್ತು, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ರೆ ಹೇಗೆ ಫೇಲ್ಯೂರ್ ಆಗುತ್ತೆ ಅಂತ. ಸೊ ಈ ಸರಿ ಫೇಲ್ ಆಗಬಾರ್ದು, ಪಾಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವಿಷ್ಟೇ ಜನ ಹೊರಟ್ವಿ.
ನಾವು ಮುಂದಾಳತ್ವ ವಹಿಸಿದ್ವಿ. ಅದಕ್ಕೆ ಮುಂದೆ ನಿಂತ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಅದಾದಮೇಲೆ ಅಲ್ಲಿಂದ ಆನೇಕಲ್ಲಿಂದ ನಾವು ಆಟೋ ಮಾಡ್ಕೊಂಡು ಹೊರಟ್ವಿ. ನಮ್ಮ ಕ್ಯಾಪ್ಟನ್ನು ಮುಂದಾಳತ್ವ ವಹಿಸಿದ್ರು. ಸೊ ನಾವು ಹೋಗಿದ್ದು ಯಾವ ರೆಸಾರ್ಟ್ ಅಂತ ಅಂದರೆ, yes, that is Sugi resort, ಆನೇಕಲ್ಲಿರೋದು. ಆನೇಕಲ್ಗಿಂತ ಸ್ವಲ್ಪ ಮುಂದೆ ಇದೆ. ಸೊ ಫಾರೆಸ್ಟ್ ಏರಿಯಾದಲ್ಲಿ ಚೆನ್ನಾಗಿದೆ ಒಂಥರ. ಎಂಟ್ರೆನ್ಸಲ್ಲೇ ಅದು ಇದು ಹಾಗೆ ಹೀಗೆ ಅಂತ ಹೇಳ್ಕೊಂಡು ನಾಯಿಗೆಲ್ಲ ಇತ್ತು, ಸಾಕಿರೋ ನಾಯಿಗಳೆಲ್ಲ ಇತ್ತು, ದೊಡ್ಡ ದೊಡ್ಡ ನಾಯಿಗಳು. ನೋಡ್ತಾ ಇದ್ದೀರಾ, ಸುಗಿ ರೆಸಾರ್ಟಲ್ಲಿ ಏನೋ ಬರೆದಿದ್ರು, ಅದೆಲ್ಲ ಓದಿ ಅಂತ ಹೇಳ್ಬಿಟ್ಟು ಓದ್ಕೊಂಡು ಎಂಟ್ರಿ ಆದ್ವಿ.
ಓದಿ ಮ್ಯಾಮ್. ಆಧುನಿಕ ಮನಸ್ಸಿನ ಸಂಸ್ಕೃತಿಯ ಸಿಂಚನ ಲೋಕದಿಂದ ರಜಾ ಎಂಬಂತೆ ನಮ್ಮ ಸುಗ್ಗಿ ಸಾರ್ವಜನಿಕ
ಅಲ್ಲಿ ಎಂಟ್ರಿ ಆದಮೇಲೆ ಇದೆಲ್ಲ ಒಂದು ಸತಿ ರೀಡ್ ಮಾಡಿಕೊಂಡು ಅದೇನೇನು ಫಾರ್ಮಾಲಿಟೀಸ್ ಇತ್ತು ಅಂತ ಎಲ್ಲ ನೋಡಿಕೊಂಡು ಅದನ್ನೆಲ್ಲ ಫಾರ್ಮ್ ಫಿಲ್ ಮಾಡಿ ಕೊನೆಗೆ ನಾವು ಅಮೌಂಟೆಲ್ಲ ಪೇ ಮಾಡಿದ್ವಿ.
ಬರ್ದ್ರೆ ಅದಕ್ಕೆ.
ಅಷ್ಟೊತ್ತಿಗೆ ಇವರಿಬ್ಬರು ಅಕ್ವೇರಿಯಮಲ್ಲಿ ಆಟಾಡ್ತಾಯಿದ್ರು. ನಾನು ನನ್ನ ಮಗಳನ್ನ ಕರ್ಕೊಂಡಿದ್ದೆ, ಸೌಮ್ಯ ಮೇಡಮು ಅವ್ರ ಶಿರೀಷನ ಕರ್ಕೊಂಡಿದ್ರು. ಸೊ ಅವರಿಬ್ಬರು ಅಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಇವರು ನಮ್ಮ ಕ್ಯಾಪ್ಟನ್ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ಗೋಮಿಕಾ ಮ್ಯಾಮ್ ಜೊತೆ ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬಾ ಮಾವಿನ ಮರಗಳಿತ್ತು. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿತ್ತು, ಕಿತ್ಕೊಂಡು ತಿಂದ್ಬಿಡೋಣ ಅಂತ. ಬಟ್ don't pluck ಅಂತ ಹಾಕಿದ್ರು.
ಆಯ್ತು, ಲಗೇಜ್ ಎಲ್ಲ ಲಗೇಜ್ ಕೌಂಟ್ರಲ್ಲಿ ಇಟ್ವಿ. ತೋರಿಸಿ ನಾವೆಲ್ಲರೂ ಕೈ ತೋರಿಸ್ರಿ ಅಂದ್ರೆ ಹಂಗೆ ಇರಿ, ಹಿಂಗೆ ಇಟ್ಕೊಳ್ರಿ ಮ್ಯಾಮ್.
ಸೊ ಲಗೇಜ್ನೆಲ್ಲ ಒಂದು ಜಾಗಕ್ಕೆ ತಲುಪಿಸಿ ಅದಾದಮೇಲೆ ಹೋಗಿದ್ದೆ ನಾವು welcome ಡ್ರಿಂಕಿಗೆ. ಸೊ welcome drink ಸಹ ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಫ್ಲೇವರ್ ಫ್ಲೇವರ್ಸ್ ಇತ್ತು. ಸೊ ನಮ್ಗೆ ಯಾವ್ಯಾವ್ದು ಬೇಕು ಆರ್ಡ್ರ್ ಮಾಡಿಕೊಂಡು welcome ಡ್ರಿಂಕ್ನ ಕುಡ್ಕೊಂಡು ನೆಕ್ಸ್ಟು ನೋಡೋಣ ಏನಿದೆ ಅಂತ ಹಾಗೆ ಹೊರಟ್ವಿ.
Nine plus.
ತುಂಬಾ ಚೆನ್ನಾಗಿತ್ತು resort, dinner play lunch place, dinner place. ಇಲ್ಲೆಲ್ಲ ಸೆಲ್ಫಿ ಹೊಡ್ಕೊಳ್ಳೋಕ್ಕೆ, ಫೋಟೋ ತೊಗೊಳಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಾವು ತುಂಬ ಪ್ಲೇಸಸ್ನ ಕಾ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಮಗಳು ಇದ್ದಿದ್ದರಿಂದ. ಸೊ ಅವಳು ನೋಡ್ಕೊಳ್ಳೋದೇ ಆಗಿಬಿಟ್ಟಿತ್ತು. ಸೊ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ವಿ ವಿತ್ ಜಿಪ್ ಲೈನ್. ಸೊ ನೋಡಿ, ಜಿಪ್ ಲೈನಲ್ಲಿ ನಾವು ಮೂರು ಜನ ಫಸ್ಟ್ ಹೋದ್ವಿ. ಇದು ನಾನು ಹೋಗ್ಬೇಕಾದ್ರೆ ನನ್ನ ಮೊಬೈಲಲ್ಲಿ ವೀಡಿಯೋ ತೊಗೊಳ್ಳೋಣ ಅಂತ ಆನ್ ಮಾಡಿಕೊಂಡೆ, ಬಟ್ ಫೋನ್ ಹ್ಯಾಂಗ್ ಆಗೋಗ್ಬಿಡ್ತು, ತುಂಬಾ ಬೇಜಾರಾಯಿತು. ಸೊ ನಮ್ಮ ಇನ್ನೊಬ್ಬರು ಸೌಮ್ಯ ಮೇಡಮ್ ಕೆಳಗಡೆಯಿಂದ ವೀಡಿಯೋ ಮಾಡ್ಕೊಂಡಿದ್ರು.
ಜಿಪ್ ಲೈನ್ ಮುಗೀತು ನಮ್ಮ ಮೂರು ಜನದ್ದು. ಅವ್ರಿಬ್ರು ಕವರ್ ಮಾಡ್ಕೊಂಡೆ, ನಂದು ಹ್ಯಾಂಗ್ ಆಗೋಯ್ತು ಫೋನು, ಭಾಳ ಬೇಜಾರಾಯ್ತು. It's okay, three points gone ಆಗಿದೆ ಆಲ್ರೆಡಿ. ನೆಕ್ಸ್ಟ್ ಯಾವ್ಯಾವ ಹೋಗುತ್ತೆ ನೋಡೋಣ.
ನೆಕ್ಸ್ಟು ನಮ್ಮ ಇನ್ನು ಇನ್ನಿಬ್ಬರು ಟೀಚರ್ಸು ಜಿಪ್ ಲೈನ್ ಮುಗಿಸ್ಕೊಂಬರೋಷ್ಟರಲ್ಲಿ ಇವರಿಬ್ಬರನ್ನ ಆಟಾಡ್ಸೋಣ ಅಂತ ಹೇಳ್ಬಿಟ್ಟು ಇವರು ಬೋಟಲ್ಲಿ ಮಿನಿ ವಾಟರ್ ಗೇಮ್ ಬೋಟಲ್ಲಿ ಇರುತ್ತಲ್ಲ, ಸೊ ಬೋಟ್ ಡ್ರೈವ್ ಮಾಡಿಕೊಂಡ್ರು. ಸೊ ಅದಾದಮೇಲೆ ಅಲ್ಲೇ ಜೋಕಾಲಿ ಇತ್ತು, ಮಕ್ಳಿಗೂ ಸಹ ಚಿಕ್ಕ ಚಿಕ್ಕ ಗೇಮ್ಸ್ ತುಂಬಾ ಇತ್ತು. ಸೊ ಇವರು ಬೋಟಲ್ಲಿ ಇಬ್ಬರು ಆಟ ಆಡ್ಕೊಂಡಾದ್ಮೇಲೆ ನಾನು ನಾವು ಬಾಲ್ ತೊಗೊಂಡೋಗಿದ್ವಿ. ಸೊ ಇಲ್ಲಿ ಫುಟ್ಬಾಲ್ ಕೋರ್ಟ್ ಇದ್ದು, ಸೊ ಫುಟ್ಬಾಲ್ ಕೋರ್ಟಲ್ಲಿ ಅವರಿಬ್ರಿಗೂ ಒಂದು ಸ್ವಲ್ಪ ಹೊತ್ತು ಹೇಳ್ಕೊಟ್ಟೆ ಹೀಗೆ ಆಟಾಡಬೇಕು ಅಂತ. ಅದಾದಮೇಲೆ ಜೋಕಾಲಿ ಆಟ ಆಡಿದ್ರು. ಅಷ್ಟರಲ್ಲಿ ಅವರಿಬ್ಬರು ಜಿಪ್ ಜಿಪ್ ಲೈನಿಂದ ವಾಪಸ್ ಬರ್ತಾರೆ ಅಂತ ಇವರಿಬ್ಬರು ಜೋಕಾಲಿ ಆಡಿಸ್ಕೊಂಡು, ಸೊ ನಾನು ಅವ್ರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಮತ್ತೆ ಅಲ್ಲಿ ಹೋದೆ. ಸೊ ಅವರಿಬ್ಬರು ಇವಾಗ ಜಿಪ್ ಲೈನ್ ಕಂಪ್ಲೀಟ್ ಮಾಡಿಕೊಂಡು ಬಂದರು. ಅಷ್ಟರಲ್ಲಿ ಇಬ್ಬರು ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ರು. ಅವ್ರಿಗೂ ಸಹ ತುಂಬ ಚಿಕ್ಕ ಚಿಕ್ಕ ಆ್ಯಕ್ಟಿವಿಟೀಸ್, ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಇತ್ತು.
ಸೊ ಇವ್ ಇದೆಲ್ಲ ಆದಮೇಲೆ ನಾವು ಹೋಗಿದ್ದು ರೋಲರ್ ಬಲೂನ್ಗೆ. ನೋಡಿ ಇಲ್ಲಿ ಚಿಕ್ಕ ಮಕ್ಕಳು ಥರ ಎಲ್ಲರೂ ಬೈಕ್ ಹೊಡ್ಕೊಂಡು ಬೈಕ್ ಹೊಡ್ಕೊಂಡು ಆಡ್ತಿದ್ವಿ ಅಂತ. ಅದಾದಮೇಲೆ ರೋಪ್ ಆ್ಯಕ್ಟಿವಿಟೀಸ್ ಇತ್ತು. ರೋಪ್ ಆ್ಯಕ್ಟಿವಿಟೀಸಲ್ಲಿ ನಾನು ಫೋರ್ ಸ್ಟೇಜಸ್ಗೆ ಹೋದೆ. ಗೋಮಿಕಾ ಮ್ಯಾಮ್ ಅಷ್ಟೇ, ಅವರು ಒಂದು ಫೋರ್ ಸ್ಟೇಜಸ್ಗೆ ಹೋದರು. ಸೊ ಹೇಳಿದ್ನಲ್ಲ, ಕ್ಲಿಯರಾಗಿ ಪ್ರತಿಯೊಂದನ್ನು ಸಹ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ನೆಕ್ಸ್ಟು ಟ್ರೈ ಮಾಡಿದ್ದು ಅಡ್ವೆಂಚರಸ್ ಗೇಮ್ ಅಂದರೆ ಬುಲ್ ರೈಡ್. ಸೊ ಬುಲ್ ರೈಡಲ್ಲಿ ನೋಡ್ತಿದ್ದೀರಾ, ಹತ್ತಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ, ಬಟ್ ಹೆಂಗೆ ಹೆಂಗೆ ಬೀಳ್ತೀನಿ ಅಂತ ಭಯ ಇತ್ತು, ತಲೆ ತಿರುಗುತ್ತೇನೋ ಅಂತ ಭಯ ಇತ್ತು. ಗೋಮಿಕಾ ಆಡ್ಕೊಂಡು ಬಂದಿದ್ದರು. ಅದಾದಮೇಲೆ ಇಲ್ಲ ಮ್ಯಾಮ್ ಏನಾಗಲ್ಲ ಹೋಗಿ ಅಂತ ಅಂದರು. ಸೊ ಫಸ್ಟ್ ರೌಂಡಲ್ಲಿ ಡಬಕ್ ಅಂತ ಬಿದ್ದೆ. ಮತ್ತು ಈಗ ಸೆಕೆಂಡ್ ಟೈಮ್ ಹತ್ತಾ ಇದ್ದೀನಿ. ಸೆಕೆಂಡ್ ಟೈಮಲ್ಲಿ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡು ಬುಲ್ನ ಕೂತಿದ್ದೆ. ಒಂದು ಟೂ ಮಿನಿಟ್ಸ್ ಬೀಳಲಿಲ್ಲ, ಹಾಗೆ ಆಡಿಸ್ತಾಯಿದ್ರು. ಲಾಸ್ಟಿಗೆ ಒಂದ್ಸರಿ ಗಿರ್ರ ಅಂತ ತಿರುಗಿಸ್ಬಿಟ್ರು, ಆವಾಗ ಡಬಕ್ ಅಂತ ಬಿದ್ದೆ. ಒಂದು ತ್ರೀ ಟ್ರಯಲ್ಸ್ ಆದಮೇಲೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿದೆ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸು, ಇನ್ನೂ ತುಂಬ ಗೇಮ್ಸ್ ಇತ್ತು. ಮತ್ತು ಪೇಯ್ಡ್ ಆ್ಯಕ್ಟಿವಿಟೀಸ್ ಇತ್ತು ಎರಡು. ಪೇಯ್ಡ್ ಆ್ಯಕ್ಟಿವಿಟೀಸ್ ಆಡೋಣ ಅಂದ್ಕೊಂಡ್ವಿ, ಬಟ್ ಅಷ್ಟರಲ್ಲಿ ತುಂಬಾ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಮ್ಗೆ ಯಾವ್ಯಾವ್ದು ಫಸ್ಟ್ ಫಸ್ಟ್ ಆಡ್ಕೊಂಡ್ವಿ, ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಾವು ಅಡ್ವೆಂಚರಸ್ ಗೇಮ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಆಡ್ಕೊಂಡ್ವಿ. ಸೊ ನೆಕ್ಸ್ಟು ನಾವು ಬುಲ್ ರೈಡ್ ಆದಮೇಲೆ ಹೋಗಿದ್ದು ಲಂಚ್ಗೆ. ಸೊ ಲಂಚ್ ಅಂತೂ ತುಂಬ ಡಿಲೀಷಿಯಸ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ವೆರೈಟೀಸ್ ಇತ್ತು. ಮಕ್ಕಳು ಊಟ ಮಾಡಿದ್ದು ಮಾತ್ರ ಮೊಸರನ್ನ ಮತ್ತು ಪಪ್ಪಡು, ಅವ್ರಿಗೆ ತುಂಬ ಅದೇ ಇಷ್ಟ ಅಲ್ವಾ, ಅವರಿಬ್ಬರೂ ಅದನ್ನೇ ಇಷ್ಟಪಟ್ಟು ತಿಂದರು. ನಾವೆಲ್ಲ ಊಟ ಮಾಡಿಕೊಂಡು ನೆಕ್ಸ್ಟು ಗೋಲಿ ಸೋಡಾ ಕುಡ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಅಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಬಂದು ಫುಲ್ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಟು ಸ್ವಿಮ್ ಅಂತ ಹೋದ್ವಿ. ನಮ್ಗೆ ಯಾರಿಗೂ ಸ್ವಿಮ್ಮಿಂಗ್ ಬರೋಲ್ಲ, ನಮ್ಮ ಕ್ಯಾಪ್ಟನ್ ವನಜ ಮ್ಯಾಮಿಗೆ ಮಾತ್ರ ಸ್ವಿಮ್ಮಿಂಗ್ ಬರ್ತಿತ್ತು. ಅವ್ರನ್ನ ಫಸ್ಟು ನೀರಿಗೆ ತಳ್ಳಿ ಆಮೇಲೆ ನಾವೆಲ್ಲ ನೀರಿಗೆ ಇಳಿದ್ವಿ. ಚೆನ್ನಾಗಿತ್ತು actually. First swimming pool I think ಹಾಂ ಫಸ್ಟ್ ಸ್ವಿಮ್ಮಿಂಗ್ ಪೂಲ್ ಅನಿಸುತ್ತೆ ನಾವು ಆಟ ಆಡಿದ್ದು. ಎಲ್ರಿಗೂ ಒಂಥರ ವರ್ಕ್ ಫ್ರಸ್ಟ್ರೇಷನಲ್ಲಿ ವರ್ಕ್ ಪ್ರೆಷರು ಅದು ಇದು ಅಂದ್ಕೊಂಡು ತಲೆ ಕೆಟ್ಟಂಗೆ ಆಗ್ಬಿಟ್ಟಿರುತ್ತೆ. ಸೊ ಯಾವಾಗಲಾದ್ರು ಒಂದು ಸಲ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಈ ಥರ ಹೊರಗಡೆ ಬಂದರೆ ಅಥವಾ ಯಾವ್ದಾರು ರೆಸಾರ್ಟಿಗೆ ಬಂದರೆ ತುಂಬಾ ಎಂಜಾಯ್ ಮಾಡ್ಬೋದು. ಸೆಕೆಂಡ್ ಒನ್ ಸ್ವಿಮ್ಮಿಂಗ್ ಪೂಲ್ ಆ ಕಡೆ ಇದೆ. ಸೊ ಎರಡು ಸ್ವಿಮ್ಮಿಂಗ್ ಪೂಲ್ ಇತ್ತು. ಸೊ ಆ ಕಡೆಯೂ ಸಹ ತುಂಬ ಜನ ಸ್ವಿಮ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ರೈನ್ ಡ್ಯಾನ್ಸ್ ತ್ರೀ ಥರ್ಟಿಗಿತ್ತು. ಅಲ್ಲಿಂದ ಓಡಿದ್ವಿ ನೋಡಿ ರೈನ್ ಡ್ಯಾನ್ಸಿಗೆ. ಸಾಂಗ್ ಹಾಕಿದ ತಕ್ಷಣ ಎಲ್ಲರೂ ಎದ್ನೋ ಬಿದ್ನೋ ಅಂತ ಓಡಿ ಬಂದರು, ಎಲ್ಲರೂ ಎಂಜಾಯ್ ಮಾಡಿದ್ರು. ಹಾಗೆ ನಾವು ಎಂಜಾಯ್ ಮಾಡಿದ್ವಿ. ನೋಡಿ ನಮ್ಮ ಚಿಲ್ಟಾರಿ ಪಲ್ಟಾರಿಗಳು ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಅದಾದಮೇಲೆ ಅವ್ರಿಗೆಲ್ಲ ಫ್ರೆಶ್ ಅಪ್ ಮಾಡಿಸಿ ಮತ್ತು ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಅಮ್ಮ ಒಂದು ರೌಂಡ್ ಹಾಕೊಂಬರೋಣ ಅಂತ ಇಬ್ಬರು ಹೊರಟರು. ಇದೇನು ಬಾವಿ, ಇದೇನಕ್ಕೆ ನೀರಿಲ್ಲ, ಇದೇನಿದೆ, ಇದು ಹಿಂಗಿದೆ, ಎಷ್ಟೊಂದು ಮರಗಳಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಅವ್ರನ್ನೊಂದು ವೀಡಿಯೋ ಮಾಡಿಕೊಂಡು ನೆಕ್ಸ್ಟ್ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಂಗಳೂರು ಬಜ್ಜಿ ಮತ್ತು ಪಾನಿಪುರಿ ಇತ್ತು. ಸೊ ಅದನ್ನು ತಿಂದ್ಕೊಂಡು ನಮಗೆ ಕಾಫಿ ಟೀ ಎಲ್ಲ ಅವೈಲಬಲ್ ಇತ್ತು. ಸೊ ನಮ್ಗೆ ಯಾವ್ದು ಬೇಕು ಅದನ್ನು ಕಾಫಿ ಅಥವಾ ಟೀನ ಕುಡ್ಕೊಂಡು ಅಲ್ಲಿಂದ ಬಾಯ್ ಬಾಯ್ ಅಂತ ಲಗೇಜ್ ಪ್ಯಾಕ್ ಮಾಡಿಕೊಂಡು ನಮ್ಮ ಲಗೇಜ್ ತೊಗೊಂಡು ಹೊರಟ್ವಿ. ಸೊ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟೈಮ್ ಸಿಕ್ಕರೆ ಹೋಗಿ ಬನ್ನಿ. ನಮಗಿಷ್ಟ ಆಯಿತು, ಬಟ್ ಇನ್ನೂ ಕೆಲವು ಆ್ಯಕ್ಟಿವಿಟೀಸ್ನ ಆಡೋಕ್ಕಾಗಲಿಲ್ಲ ಅಂತ ಬೇಜಾರಾಯಿತು, because of shortage of time ಅಂತಲೇ ಹೇಳ್ಬೋದು.
ನನ್ನ ಮಗಳು ನೋಡಿ, ಅವ್ಳು ನೋಡ್ಕೊಂಡು ನಾನು ಎಂಜಾಯ್ ಮಾಡಿ ಅಂತ ನನಗೆ ಗೊತ್ತಾಗ್ಬಿಟ್ರೆ.
ನಾನು ಮಕ್ಳ ಕಡೆನೇ ಜಾಸ್ತಿ ಗಮನ ಕೊಟ್ಟಿದ್ದಾಯಿತು. ಸೊ ಇದಿಷ್ಟು ನಮ್ಮ ಸುಗ್ಗಿ ರೆಸಾರ್ಟ್ ವಿಡಿಯೋ ಆಗಿತ್ತು.
ನೋಡಿ, ಭಯ ಆಗುತ್ತೆ.
ಎಸ್, ಸುಗಿ ರೆಸಾರ್ಟ್ ಇಂದ ವಾಪಸ್ ಆನೇಕಲ್ಗೆ ಲಿಫ್ಟ್ ತಗೊಂಡು ಹೋಗ್ತಾ ಇದೀವಿ. ಗೋವಿಕಾ ಮ್ಯಾಮ್, ಹೆಂಗಿದೆ? ಯಾವ್ದು ಮ್ಯಾಮ್ ಕಾಸ್ಟ್ಲಿಯಸ್ಟ್ ಕಾರ್ ಯಾವ್ದಾರ ಇದ್ರೆ? Rolls Rolls Royce, Rolls Royce.
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.